ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನ್ ಶಿಲ್ಪಾ. ಈಗ ಹೆಡ್ಲೈನ್ಸ್. ಸಂಸತ್ ದಾಳಿ ಕುರಿತು ಪ್ರಶ್ನೆ ಮಾಡಿದ್ದಕ್ಕೆ ನೂರ ನಲವತ್ತಾರು ಜನ ಸಂಸದರ ಅಮಾನತು ಖಂಡಿಸಿ ಹಾಸನದಲ್ಲಿ ಕಾಂಗ್ರೆಸ್ನಿಂದ ಪ್ರತಿಭಟನೆ. ಮಾನವೀಯ ಗುಣಗಳು ಮತ್ತು ವಿಶಾಲವಾದ ಹೃದಯ ಶ್ರೀಮಂತಿಕೆಯನ್ನ ನರ್ಸಿಂಗ್ ವಿದ್ಯಾರ್ಥಿಗಳು ಅಳವಡಿಸಿಕೊಳ್ಳಬೇಕು. ಹಾಸನ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಡೀನ್ ಹಾಗೂ ನಿರ್ದೇಶಕ ಡಾಕ್ಟರ್ ಬಿಸಿ ರವಿಕುಮಾರ್ ಸಲಹೆ. ಮಕ್ಕಳಿಗೆ ಸಂಸ್ಕಾರ ಕಲಿಸಲು ಸ್ಕೌಟ್ಸ್ ಅಂಡ್ ಗೈಡ್ಸ್ ಉತ್ತಮ ವೇದಿಕೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಜುಳಾ ಹೇಳಿಕೆ. ಮತ್ತು ಸಕಲೇಶಪುರ ಪಟ್ಟಣದ ಮಧ್ಯಭಾಗದಲ್ಲಿ ಹರಿಯುತ್ತಿರುವ ಜೀವನದಿ ಹೇಮಿಯ ಒಡಲು ಕಲುಷಿತಗೊಳಿಸುತ್ತಿರುವ ಪುರಸಭೆ, ಪರಿಸರ ಮತ್ತು ಜಲಚರಗಳ ಜೀವಕ್ಕೆ ಅಪಾಯ. ವಾರ್ತೆಗಳ ವಿವರ. ಸಂಸತ್ ದಾಳಿ ಕುರಿತು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಪ್ರಶ್ನೆ ಮಾಡಿದ ನೂರ ನಲವತ್ತಾರು ಜನ ಸಂಸದರ ಅಮಾನತನ್ನ ಖಂಡಿಸಿ ಕಾಂಗ್ರೆಸ್ ಪಕ್ಷದಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಿ ಜಿಲ್ಲಾಧಿಕಾರಿ ಸತ್ಯಭಾಮ ಅವರಿಗೆ ಮನವಿ ಸಲ್ಲಿಸಲಾಯಿತು. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಎ ಎಸ್ ಲಕ್ಷ್ಮಣ್ ಮಾಧ್ಯಮದೊಂದಿಗೆ ಮಾತನಾಡಿ, ಇತ್ತೀಚೆಗೆ ಸಂಸತ್ ಭವನಕ್ಕೆ ಕಿಡಿಗೇಡಿಗಳು ನುಗ್ಗಿ ಸಂಸತ್ ಭವನದ ಒಳಗಡೆ ಹಾಗೂ ಹೊರಗಡೆ ಹೊಗೆಬಾಂಬುಗಳನ್ನು ಸಿಡಿಸಿರುವ ವಿಚಾರ ಎಲ್ಲರಿಗೂ ತಿಳಿದಿದೆ. ಸಂಸತ್ತಿನಲ್ಲಿ ಭದ್ರತಾ ವೈಫಲ್ಯದಿಂದ ಈ ದುರ್ಘಟನೆ ಸಂಭವಿಸಿದ್ದು, ಈ ಘಟನೆಯನ್ನ ಲೋಕಸಭೆ ಮತ್ತು ರಾಜ್ಯಸಭೆಯ ವಿಪಕ್ಷಗಳ ಸಂಸದರು ಪ್ರಶ್ನಿಸಿ ಸೂಕ್ತ ವಿವರಣೆ ನೀಡುವಂತೆ ಆಗ್ರಹಿಸಿದ್ದರಿಂದ ಮತ್ತು ಭದ್ರತಾ ವೈಫಲ್ಯವನ್ನ ಕಟುವಾಗಿ ಟೀಕಿಸಿದ್ದರಿಂದ ಸಹಿಸಲಾರದ ಆಡಳಿತಾರೂಢ ಕೇಂದ್ರ ಬಿಜೆಪಿ ಸರ್ಕಾರ ಸಂವಿಧಾನ ವಿರೋಧಿ ನೀತಿ ಅನುಸರಿಸಿ ಲೋಕಸಭೆಯ ತೊಂಬತ್ತೇಳು ಮತ್ತು ರಾಜ್ಯಸಭೆಯ ನಲವತ್ತಾರು ಒಟ್ಟಾಗಿ ನೂರ ನಲವತ್ತಾರು ಸಂಸದರನ್ನ ಅಮಾನತುಗೊಳಿಸಿ ಆದೇಶ ಹೊರಡಿಸಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಇಂಥ ಯಾರೂ ಮಾತನಾಡಬಾರ್ದು, ಯಾರೂ ಕೇಳಬಾರ್ದು ನಮ್ಮನ್ನ, ಆ ರೀತಿಯಾಗಿ ಈ ಅವರ ಧ್ವನಿಯನ್ನು ಅಡಗಿಸಬೇಕು ಅಂತ ಇರ್ತಕ್ಕಂಥ ಈ ಬಿ ಭಾರತೀಯ ಜನತಾ ಪಕ್ಷದ ಬಿಜೆಪಿ ಸರ್ಕಾರದ ನರೇಂದ್ರ ಮೋದಿ ಅವರ ಸರ್ಕಾರ ವಾಕ್ ಸ್ವಾತಂತ್ರ್ಯಕ್ಕೆ ಇವತ್ತು ಹರಣ ಮಾಡ ನಮ್ಮ ಸಂವಿಧಾನದಲ್ಲಿ ಇಲ್ಲ ಅಂತಂದ್ರೆ ಅದು ಖಂಡಿತವಾಗಿಯೂ ಕೂಡ ಸಂವಿಧಾನಕ್ಕಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾಡಿದಂತ ಅವಮಾನ ಆಗಿರುತ್ತೆ. ಯಾಕೆಂದ್ರೆ ಎಲ್ರಿಗೂ ಕೂಡ ಒಂದು ವಾಕ್ ಸ್ವಾತಂತ್ರ್ಯ ಇದೆ, ಕೇಳುವಂತ ಸ್ವಾತಂತ್ರ್ಯನೇ ಹರಣ ಮಾಡ್ತಾ ಇದ್ದಾರೆ ಅಂದ್ರೆ ಇದು ಸರ್ವಾಧಿಕಾರಿ ಅಲ್ದಲೆ ಬೇರೆ ಏನೂ ಅಲ್ಲ. ಅವರ ಸರ್ವಾಧಿಕಾರಿ ಧೋರಣೆ ಖಂಡಿತವಾಗಿಯೂ ಕೂಡ ಅವ್ರನ್ನ ಸುಡುತ್ತೆ ಒಂದಲ್ಲ ಒಂದ್ ದಿವಸ. ಎಷ್ಟು ದಿವಸ ನಡೀಲಿಕ್ಕಾಗತ್ತೆ ಸರ್ವಾಧಿಕಾರ ಹೇಳಿ ನೋಡೋಣ. ಹಾಗಾಗಿ ನೂರ ಇದು ಈ ಭಾರತದ ದೇಶ ಸ್ವತಂತ್ರ ಬಂದ ನಂತರ ಇಷ್ಟು ಜನಗಳನ್ನ ಏಕಕಾಲದಲ್ಲಿ ಸಂಸತ್ತಿನಿಂದ ಅಮಾನತುಗೊಳಿಸಿ ಅವರ ಧ್ವನಿ ಇಲ್ಲದ ರೀತಿಯಲ್ಲಿ ನಾವೇನೋ ನಮ್ಮ ಬೇಳೆಕಾಳು ಬೇಯಿಸ್ಕೋಬೇಕು ಅಂತಕ್ಕಂಥ ನಡೀತಕ್ಕಂಥ ಬಿಜೆಪಿಯ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ ಇರುತ್ತೆ. ಖಂಡಿತವಾಗಿಯೂ ಕೂಡ ಇದು ಮುಂದಿನ ದಿವಸಗಳಲ್ಲಿ ಅವರಿಗೆ ಅವನತಿಗೆ ಕಾರಣ ಆಗುತ್ತೆ. ಇದನ್ನ ಇಮ್ಮಿಡಿಯೇಟ್ ಆಗಿ ಏನು ಅವ್ರನ್ನ ಅಮಾನತುಗೊಳಿಸಿದರೆ ಅದನ್ನ ವಾಪಸ್ ತಗೋಬೇಕು. ಇಡೀ ದೇಶಾದ್ಯಂತ ಇವತ್ತು ನಾವು ಬಹಳ ಸರಳವಾಗಿ ಮೆರವಣಿಗೆ ಈಗ ಇದನ್ನು ಮಾಡಿಕೊಂಡು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಮುಂದಿನ ದಿವಸಗಳಲ್ಲಿ ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಇದು ಬೆಂಕಿ ಹಚ್ಕೋಣ ಅಂತ ಪರಿಸ್ಥಿತಿ ಇರೋದ್ರಿಂದ ಭಾರತೀಯ ಜನತಾ ಪಕ್ಷದವರು ಇವತ್ತೇ ಎಚ್ಚರ ಆಗಿ ಅವ್ರನ್ನ ವಾಪಸ್ ತಗೊಂಡು ಅದರ ಸರಿಯಾದ ವಿವರಣೆಯನ್ನ ಕೊಡಬೇಕು. ನಾವೇನು ಏನು ಗಲಾಟೆ ಮಾಡ್ತಾ ಇಲ್ಲ, ಮೈ ಬಟ್ಟೆ ಹರ್ಕಂತ ಇಲ್ಲ, ಚೇರ್ನಲ್ಲಿ ಹೊಡೆದಾಡ್ತಾ ಇಲ್ಲ. ನಮಗೆ ಬೇಕಾಗಿರೋದು ನೀವು ನಡೆದಂತ ಘಟನೆಯನ್ನ ವಿವರಣೆ ಕೊಡಿ, ದೇಶದ ಜನತೆಗೆ ಗೊತ್ತಾಗ್ಲಿ.
ದೇಶದ ಜನತೆಗೆ.
ಸಂವಿಧಾನದಲ್ಲಿ ನೀವು ಕೊಟ್ಟಂತ ವಿವರಣೆ ದೇಶದ ಜನತೆಗೆ ಪ್ರತಿಯೊಬ್ಬನಿಗೆ ಗೊತ್ತಾಗ್ಲಿ ಅಂತಕ್ಕಂಥ ವಿಚಾರ ಕೇಳಿದ್ರೆ ಅದನ್ನ ನೀವು ಕೇಳಲೇಬೇಡಿ ಅಂತ ನಿಮ್ಮನ್ನು ಅಮಾನತು ಮಾಡಿದ್ದಾರೆ ಅಂದ್ರೆ ಇಂಥ ದುರ್ಘಟನೆ ಯಾವಾಗ್ಲೂ ನಡೆದಿಲ್ಲ, ನಡೆಯೋದು ಇಲ್ಲ. ನಡೆದ್ರೆ ಅದಕ್ಕೆ ಅವರು ನೇರವಾದ ಹೊಣೆಗಾರರಾಗ್ತಾರೆ. ಇದು ಸಂವಿಧಾನದ ಹರಣ ಅಂತ ಹೇಳ್ಬಿಟ್ಟು ನಾನಿವತ್ತು ಈ ಬಗ್ಗೆ ಅವ್ರನ್ನ ಕಡಾಖಂಡಿತವಾಗಿ ಭಾರತೀಯ ಜನತಾ ಪಕ್ಷದವ್ರನ್ನ ಖಂಡಿಸ್ತಾ ಇದ್ದೀನಿ.
ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ Devarajegowda, Banavasi Rangaswamy, H K Javaregowda, Patel Shivappa, Manjunath Sharma, Ramachandra, H K Prakash, Shankar Raju, Raghudasarakoppal, Harish, Venkategowda, Bhudesh, Chandrashekhar ಉಪಸ್ಥಿತರಿದ್ದರು. ಮಂಗಳೂರು ಪಬ್ಲಿಕ್ ಸ್ಕೂಲ್ ಹಾಗೂ ಮಂಗಳೂರು ಪಬ್ಲಿಕ್ ಪಿಯು ಕಾಲೇಜು ವಾರ್ಷಿಕೋತ್ಸವ ಸಮಾರಂಭವನ್ನು ಅಮೋಘ್ ವಾಹಿನಿಯ ಮುಖ್ಯಸ್ಥರಾದ ಕೆಪಿಎಸ್ ಪ್ರಮೋದ್ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದಿಕ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಗಾಯತ್ರಿ ಭಟ್ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಅಮೋಘ್ ವಾಹಿನಿಯ ಮುಖ್ಯಸ್ಥರಾದ ಕೆಪಿಎಸ್ ಪ್ರಮೋದ್ ಮಾತನಾಡಿ, ಶಾಲಾ ಮತ್ತು ಕಾಲೇಜಿನ ವಾತಾವರಣವನ್ನ ಹಾಗೂ ಶಿಸ್ತಿನ ಸಿಪಾಯಿಗಳಂತೆ ಇದ್ದಂತಹ ಮಂಗಳೂರು ಪಬ್ಲಿಕ್ ಸ್ಕೂಲ್ ಮತ್ತು ಮಂಗಳೂರು ಪಬ್ಲಿಕ್ ಪಿಯು ಕಾಲೇಜಿನ ವಿದ್ಯಾರ್ಥಿಗಳನ್ನ ಕೊಂಡಾಡಿದರು.
ಅಲ್ಲಿ ಆ ಒಂದು ದೀಪವನ್ನು ಬೆಳಗೋದನ್ನ ಯಾಕೆ ಮಾಡ್ತೀವಿ ಅಂತಕ್ಕಂಥದ್ದನ್ನ ನಾನು ಹೇಳ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ಈ ಶಾಲೆಗೆ ಬಂದು ನಾವು ಒಳಗಡೆ ಮೇಲ್ಗಡೆ ಹೋಗಿ ದೇವರಿಗೆ ಪೂಜೆ ಮಾಡಿ ಬಂದು ಇಲ್ಲಿರ್ತಕ್ಕಂಥ ಕಂಪ್ಲೀಟ್ ವಾತಾವರಣ ನೋಡಿದಾಗ ಇದು ಸರಸ್ವತಿಯ ದೇಗುಲ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿರ್ತಕ್ಕಂಥ ಮಕ್ಕಳುಗಳು ಒಳ್ಳೆಯ ಸಂಸ್ಕೃತಿಯನ್ನ ನಿಜವಾಗ್ಲೂ ಕಲಿತೆ ಕಲಿತಾ ಇರ್ತಕ್ಕಂಥದ್ದು ಬೆಳೆಯುವ ಪೈರು ಮೊಳಕೆಯಲ್ಲಿ ಇರ್ತಕ್ಕಂಥದ್ದು ಇವತ್ತು ಗೊತ್ತಾಗುತ್ತೆ. ಅದ್ಭುತವಾದ ನಮ್ಮ ಧರ್ಮದ ಸಂಸ್ಕೃತಿಯನ್ನ ಮಕ್ಕಳಿಗೆ ಹೇಳ್ಕೊಡ್ತಕ್ಕಂಥದ್ದು, ಮಕ್ಕಳಿಂದ ಅದನ್ನ ಪರಿಪಾಲನೆ ಮಾಡಿಸ್ತಕ್ಕಂಥ ಕೆಲಸವನ್ನ ಆಡಳಿತ ಮಂಡಳಿ ಮಾಡ್ತಾ ಬರ್ತಾ ಇದೆ. ಮೊದಲಿಗೆ ಅವರಿಗೆ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ತುಂಬಾ ಉತ್ತಮವಾದ ಕೆಲಸವನ್ನ ಮಾಡ್ತಿದ್ದೀರಿ ಅಂತ. ದೀಪದ ಹಚ್ಚು ಕೆಲಸವನ್ನ ಯಾಕೆ ಮಾಡ್ತಾರೆ ಅಂತಕ್ಕಂಥದ್ದನ್ನ ಮುಖ್ಯವಾಗಿ ನಾನು ಹೇಳ್ತೇನೆ. ಇದು ಮುಖ್ಯವಾಗಿ ಶಿಕ್ಷಕರಿಗೆ ಹೆಚ್ಚು ಅನ್ವಯವಾಗುತ್ತೆ.
ನಾನು ಆಗ್ಲೇ ಹೇಳ್ದಾಗೆ ಒಂದು ಎಲ್ ಇ ಡಿ ಲೈಟ್ನ ಇಟ್ಬಿಟ್ಟು ಸ್ವಿಚ್ ಆನ್ ಮಾಡಿದ್ರೆ ಹತ್ಕೊಂಡ್ಬಿಡ್ಬೋದು. ಆದ್ರೆ ದೀಪವನ್ನು ಯಾಕೆ ಬೆಳಗಿಸ್ತೀವಿ ಅಂತ ಹೇಳಿದ್ರೆ, ಒಂದು ದೀಪದಿಂದ ಇನ್ನೊಂದು ದೀಪವನ್ನು ಹಚ್ಚಿದ್ರೆ ದೀಪ ಹತ್ಕೊಳ್ಳುತ್ತೆ, ಆ ದೀಪದಿಂದ ಇನ್ನೊಂದು ದೀಪವನ್ನು ಹಚ್ಚಿದ್ರೆ ದೀಪ ಹತ್ಕೊಳ್ಳುತ್ತೆ. ಆದ್ರೆ ಎಲ್ ಇ ಡಿ ಲೈಟಲ್ಲಿ ಒಂದು ಲೈಟನ್ನು ಇನ್ನೊಂದು ಲೈಟಿಗೆ ತಾಕ್ಸಿದ್ರೆ ಎಲ್ ಇ ಡಿ ಲೈಟ್ ಹತ್ತಲ್ಲ, ಒಂದು ಬಲ್ಪನ್ನು ಇನ್ನೊಂದು ಬಲ್ಪ್ಗೆ ತಾಕ್ಸಿದ್ರೆ ಬಲ್ಬ್ ಹತ್ತಲ್ಲ. ಯಾಕೆ ಈ ಸಂಸ್ಕೃತಿಯನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ, ಶಿಕ್ಷಕರು ತಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನ, ಶಿಕ್ಷಕರು ತಮ್ಮಲ್ಲಿರ್ತಕ್ಕಂಥ ಏನು ಕಲ್ತಿರ್ತಕ್ಕಂಥದ್ದನ್ನ ಮಕ್ಕಳಿಗೆ ಧಾರೆ ಎರೆದು ಕೊಡ್ತಕ್ಕಂಥ ಕೆಲಸವನ್ನ ದೀಪ ನಮಗೆ ಪ್ರಕೃತಿಯವಾಗಿ ತೋರಿಸ್ಕೊಟ್ಟಿದೆ, ನೀನ್ ಹೇಗೆ ಬೆಳಗಬಹುದು ಇನ್ನೊಂದು ಜೀವನವನ್ನ ಅಂತಕ್ಕಂಥದ್ದನ್ನ. ಹಾಗಾಗಿ ಶಿಕ್ಷಕರ ಪಾತ್ರ ತುಂಬಾ ಮುಖ್ಯವಾಗುತ್ತೆ.
ಶಾಲಾ ವಾರ್ಷಿಕೋತ್ಸವದ ಅಧ್ಯಕ್ಷತೆಯನ್ನ ಮಂಗಳೂರು ಎಜುಕೇಷನ್ ಮತ್ತು ಚಾರಿಟೇಬಲ್ ಟ್ರಸ್ಟಿನ ಅಧ್ಯಕ್ಷರಾದಂತಹ ಚಂದ್ರರಾಜ್ ಜೈನ್ ವಹಿಸಿಕೊಂಡು ಶಾಲಾ ಮತ್ತು ಕಾಲೇಜು ಇಷ್ಟೊಂದು ವೇಗವಾಗಿ ಪ್ರಗತಿಸಲು ಕಾರಣೀಭೂತರಾದ ಸಂಸ್ಥೆಯ ಎಲ್ಲಾ ಶಿಕ್ಷಕರಿಗೆ ಅಭಿನಂದನೆಯನ್ನ ಸಲ್ಲಿಸಿದರು.
ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದು, ಪ್ರೌಢಶಾಲಾ ವಿಭಾಗ ಹಾಗೂ ಪದವಿ ಪೂರ್ವ ವಿಭಾಗದಲ್ಲೂ ಶೇಕಡ ನೂರು ಫಲಿತಾಂಶವನ್ನ, ದಾಖಲೆಯ ಫಲಿತಾಂಶವನ್ನ ಪಡೆದುಕೊಂಡಿದೆ. ಪೋಷಕ ಬಾಂಧವರೇ, ಈ ವಿದ್ಯಾಸಂಸ್ಥೆ ಬೆಳೆದು ನಿಂತದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಅಧಿಕಾರಿಗಳಿಂದ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ರಾಜಶ್ರೀ ವೀರೇಂದ್ರ ಹೆಗ್ಗಡೆ ಅವರ ಮುಂದಾಳತ್ವದಿಂದ, ಅವರ ಸತ್ಪ್ರಸಾದದಿಂದ ಈ ವಿದ್ಯಾಸಂಸ್ಥೆಯು ಮುನ್ನಡೆಯುತ್ತಿದೆ. ಇದರೊಟ್ಟಿಗೆ ಇಂದಿನ ನಮ್ಮ ವೇದಿಕೆಯಲ್ಲಿ ಅನುಪಸ್ಥಿತಿಯಲ್ಲಿದ್ದಾರೆ ಶ್ರೀಯುತ ಲಕ್ಷ್ಮೀಕಾಂತ್ ಇವರು. ಸದಾ ನಮ್ಗೆ ಪ್ರೋತ್ಸಾಹ ಮಾರ್ಗದರ್ಶನವನ್ನ ನೀಡುತ್ತಾ ಬಂದವರು ಶ್ರೀಯುತ ಲಕ್ಷ್ಮೀಕಾಂತ್ ಇವರು. ಈ ವಿದ್ಯಾಸಂಸ್ಥೆಯಲ್ಲಿ ಪಾಠ ಮಾತ್ರ ಅಲ್ಲ, ಪಾಠ್ಯೇತರ ಚಟುವಟಿಕೆಗಳಾದಂತಹ ಕರಾಟೆ ಇರ್ಬೋದು, ಭಜನೆ ಇರ್ಬೋದು, ನೃತ್ಯ ಇರ್ಬೋದು, ರಂಗೋಲಿ ಇರ್ಬೋದು, ಭಾರತೀಯ ಸಂಸ್ಕೃತಿಯನ್ನ ಬಿತ್ತುವಂತ ಕೆಲಸವನ್ನ ನಮ್ಮ ಶಿಕ್ಷಕ ಶಿಕ್ಷಕಿಯರು ಮಾಡ್ತಾ ಇದ್ದಾರೆ.
ಮಾನವೀಯ ಮೌಲ್ಯಗಳ ಸಕಾರ ಮೂರ್ತಿಯು ಮಾತೃ ಹೃದಯದ ಫ್ಲಾರೆನ್ಸ್ ನೈಟಿಂಗೇಲ್ ಅವರು ವಿದ್ಯುತ್ ಸಂಪರ್ಕವಿಲ್ಲದಿದ್ದರೂ ಕ್ಯಾಂಡಲ್ ಹಿಡಿದು ಗಾಯಾಳುಗಳ ಸಂಕಟಕ್ಕೆ ಸ್ಪಂದಿಸುವ ಸಲುವಾಗಿ ಪ್ರತಿದಿನ ರಾತ್ರಿ ಸಮಯದಲ್ಲಿ ತೆರಳುತ್ತಿದ್ದರು. ಇಂತಹ ಮಾನವೀಯ ಗುಣಗಳು ಹಾಗೂ ವಿಶಾಲವಾದ ಹೃದಯ ಶ್ರೀಮಂತಿಕೆಯನ್ನ ಮುಖ್ಯವಾಗಿ ನರ್ಸಿಂಗ್ ವಿದ್ಯಾರ್ಥಿಗಳು ಅಳವಡಿಸಿಕೊಳ್ಳಬೇಕೆಂದು ಹಾಸನ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಡೀನ್ ಹಾಗೂ ನಿರ್ದೇಶಕ ಡಾಕ್ಟರ್ ಬಿಸಿ ರವಿಕುಮಾರ್ ತಿಳಿಸಿದರು. ಸರ್ಕಾರಿ ಶುಶ್ರೂಷಾ ಮಹಾವಿದ್ಯಾಲಯದ ಫ್ಲಾರೆನ್ಸ್ ನೈಟಿಂಗೇಲ್ ಸಭಾಂಗಣದಲ್ಲಿ ಬುಧವಾರ ಆಯೋಜನೆ ಮಾಡಲಾಗಿದ್ದ ಜ್ಯೋತಿ ಬೆಳಗಿಸುವಿಕೆ ಮತ್ತು ಪ್ರತಿಜ್ಞಾವಿಧಿ ಸ್ವೀಕಾರ ಸಮಾರಂಭ ಉದ್ಘಾಟಿಸಿ ಮಾತನಾಡಿದರು. ಸೂರ್ಯ ಇಲ್ಲದಾಗ ಜ್ಯೋತಿ ಬೆಳಕನ್ನು ನೀಡುತ್ತದೆ. ನಿಮ್ಮ ನರ್ಸಿಂಗ್ ಜೀವನ ಫ್ಲಾರೆನ್ಸ್ ನೈಟಿಂಗೇಲ್ ನೆನಪಿಗಾಗಿ ಹಚ್ಚುವ ಜ್ಯೋತಿ ನಿಮ್ಮ ಬಾಳಿಗೆ ಬೆಳಕನ್ನು ನೀಡುತ್ತದೆ. ಜೊತೆಗೆ ಈ ವೃತ್ತಿಯಲ್ಲಿ ತೊಡಗಿಸಿಕೊಂಡವರಿಗೆ ಹೆಚ್ಚಿನ ಗೌರವ ಸಿಗುತ್ತದೆ. ಆರೋಗ್ಯ ವ್ಯವಸ್ಥೆಯಲ್ಲಿ ವೈದ್ಯರ ಜೊತೆಗೆ ನರ್ಸಿಂಗ್ ಸಿಬ್ಬಂದಿಗಳ ಕಾರ್ಯವು ಮಹತ್ವದಾಗಿದ್ದು, ವೈದ್ಯರಷ್ಟೇ ಜವಾಬ್ದಾರಿಯುತ ಕಾರ್ಯನಿರ್ವಹಿಸುವ ಕಾರಣದಿಂದ ಕರ್ತವ್ಯದಲ್ಲಿ ಏಕಾಗ್ರತೆ, ಬದ್ಧತೆ, ತಾಳ್ಮೆ ಜೊತೆಗೆ ನೈಪುಣ್ಯತೆ ಅತ್ಯಗತ್ಯವಾಗಿದೆ. ಕಲಿಕೆಯ ಸಮಯದಲ್ಲಿ ನೀವು ತೋರುವ ಕಲಿಕೆಯ ತುಡಿತವು ನಿಮ್ಮ ಕರ್ತವ್ಯದಲ್ಲಿ ಸಹಕಾರಿಯಾಗುವ ಜೊತೆಗೆ ನಿಮ್ಮ ಏಳಿಗೆಗೆ ಪ್ರಮುಖವಾಗುತ್ತದೆ ಎಂದರು.
ಕಂಡಂತಹ ಅತ್ಯಂತ ಮಾನವೀಯ ವ್ಯಕ್ತಿ.
ಸಾವಿರದ ಎಂಟುನೂರ ಇಪ್ಪತ್ತರಲ್ಲಿ ಆಗರ್ಭ ಶ್ರೀಮಂತ ಕುಟುಂಬದಲ್ಲಿ ಜನಿಸಿದರೂ ಸಹ ತಾನು ಮನುಕುಲದ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸ್ಕೋಬೇಕು ಅಂತ ಹೇಳಿ ನರ್ಸಿಂಗ್ ವೃತ್ತಿಯನ್ನು ಸೆಲೆಕ್ಟ್ ಮಾಡಿಕೊಂಡು, ವಿಶೇಷವಾಗಿ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ನಡೆದಂತಹ ರಷ್ಯಾ ಮತ್ತು ಟರ್ಕಿ ಯುದ್ಧ, ಕ್ರಿಮಿಯನ್ ಯುದ್ಧ ಅಂತ ನೀವು ಕೇಳಿರಬೇಕು. ಆ ಯುದ್ಧದಲ್ಲಿ ಗಾಯಾಳುಗಳಿಗೆ ಸೇವೆ ಮಾಡೋ ಮೂಲಕ, ಆರೈಕೆ ಮಾಡುವ ಮೂಲಕ ತನ್ನಲ್ಲಿ ತಾನು ನೆಮ್ಮದಿಯನ್ನು, ಸಂತೋಷವನ್ನು ಕಂಡುಕೊಂಡಂಥ ಮಹಾತಾಯಿ. ಆ ಯುದ್ಧದಲ್ಲಿ ಮ ಏನು ಗಾಯಗೊಂಡಂಥವ್ರನ್ನ ಆರೈಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಸಂಖ್ಯಾತ ಜನ ಇದ್ದರು. ಅವ್ರನ್ನೆಲ್ಲ ಆರೈಕೆ ಮಾಡೋದಕ್ಕೆ ಸ್ಥಳಗಳೇ ಇರಲಿಲ್ಲ. ಹಲವಾರು ಕಟ್ಟಡಗಳಲ್ಲಿ ಅವ್ರನ್ನ ಹಾಕಿರ್ತಾ ಇದ್ರು. ಆ ಕಟ್ಟಡಗಳು ಯಾವ ದುಸ್ಥಿತಿಲಿ ಇದ್ವು ಅಂತಂದರೆ ಎಲೆಕ್ಟ್ರಿಸಿಟಿ ಇರಲಿಲ್ಲ ಆವಾಗ. ಸೊ ಸಂಜೆ ಆರು ಗಂಟೆ ಆಯಿತು ಅಂತಂದರೆ ಆ ಸ್ಥಳಗಳಿಗೆ ಯಾರಿಗೂ ಹೋಗೋಕ್ಕಾಗ್ತಿರಲಿಲ್ಲ. ಡಾಕ್ಟರ್ಗಳಿಗಾಗಲಿ ನರ್ಸ್ಗಳಿಗಾಗಲಿ ಆ ಸ್ಥಳಕ್ಕೆ ಹೋಗೋಕ್ಕಾಗ್ತಿರ್ಲಿಲ್ಲ. ಆದರೂ ಕೂಡ ಫ್ಲಾರೆನ್ಸ್ ನೈಟಿಂಗೇಲ್ ಅವರದ ಹೃದಯ ಎಷ್ಟು ಮಿಡಿತಾ ಇತ್ತು ಅಂತಂದರೆ ಆ ಗಾಯಾಳುಗಳನ್ನು ನೋಡ್ದೇನೆ, ಅವರ ಆರೈಕೆ ಮಾಡ್ದೇನೆ, ಅವ್ರನ್ನ ವಿಚಾರಿಸ್ದೇನೆ ಇವರಿಗೆ ನಿದ್ರೆ ಬರ್ತಿರ್ಲಿಲ್ಲ. ಸೊ ಏನು ಮಾಡೋರು, ಕ್ಯಾಂಡಲ್ ಹಿಡ್ಕೊಂಡು ಪ್ರತಿ ಒಂದು ವಾರ್ಡ್ಗೆ, ಪ್ರತಿಯೊಂದು ಗಾಯಾಳುಗಳ ಹತ್ರ ಹೋಗಿ ಅವ್ರನ್ನ ವಿಶೇಷವಾಗಿ ಪ್ರಶ್ನೆ ಕೇಳಿ ಆರೈಕೆ ಮಾಡಿ ವಾಪಸ್ ಬರ್ತಾಯಿದ್ರು. ಅದು ತಾಯಿ ಹೃದಯ, ಅದು ಕಾಳಜಿ, ಅದು ಮಾನವೀಯತೆ. ಆ ಒಂದು ಉದ್ದೇಶಕ್ಕೋಸ್ಕರನೂ ಇವತ್ತು ಈ ಲ್ಯಾಂಪ್ ಲೈಟಿಂಗ್ ಸೆರೆಮನಿ, ಆ ಒಂದು ಲ್ಯಾಂಪ್ ನೆನೆಸ್ಕೊಂಡ್ರೆ ನಾವು ಆ ಮಹಾತಾಯಿ ನೀಡಿದಂಥ ಸೇವೆ ನಮಗೆ ಜ್ಞಾಪಕ ಬರಬೇಕು. ನಮ್ಮ ಇವತ್ತೇನು ನರ್ಸಿಂಗ್ ವೃತ್ತಿಗೆ ಪ್ರವೇಶ ಪಡೆದಿದ್ದೀರಿ, ನಿಮ್ಮ ಜೀವನ ಪೂರ್ತಿ ಆ ಒಂದು ಕ್ಯಾಂಡಲ್ ನೆನಪು ನಿಮಗೆ ಫ್ಲಾರೆನ್ಸ್ ನೈಟಿಂಗೇಲ್ ಅವರ ತ್ಯಾಗ, ಪ್ರೀತಿ, ಸಹಾನುಭೂತಿ, ಈ ಎಲ್ಲ ಗುಣಗಳು ನಿಮ್ಮಲ್ಲಿ ಕಂಡು ಬರಬೇಕು ಅನ್ನೋಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಆರೋಗ್ಯ ವ್ಯವಸ್ಥೆಯಲ್ಲಿ ವೈದ್ಯರು ಎಷ್ಟು ಮುಖ್ಯನೋ ನರ್ಸಿಂಗ್ ಸ್ಟಾಫ್ಗಳು ಕೂಡ ಅಷ್ಟೇ ಮುಖ್ಯ. ಪ್ರಾಯಶಃ ಕೆಲವು ಸರಿ ವೈದ್ಯರು ಒಂದು ವೇಳೆ ಇಲ್ಲದೇ ಇದ್ರೂ ನಡೆದು ಬಿಡುತ್ತೇನೋ, ಆದರೆ ನರ್ಸಿಂಗ್ ಸಿಬ್ಬಂದಿಗಳು ಇಲ್ಲ ಅಂತಂದರೆ ಆಸ್ಪತ್ರೆಗಳು ನಡೆಯೋದಕ್ಕೆ ಸಾಧ್ಯನೇ ಇಲ್ಲ.
ಈ ಸಂದರ್ಭದಲ್ಲಿ ಪ್ರಾಂಶುಪಾಲ ಚಂದ್ರಶೇಖರ್ ಹಡ್ಪದ್, ಡಾಕ್ಟರ್ ಪ್ರವೀಣ್, ಅನ್ನಪೂರ್ಣಮ್ಮ, ಪದ್ಮಾವತಿ, ಹಾಸನ ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲೆ ರತ್ನಮ್ಮ, ಸಾವಿತ್ರಮ್ಮ, ಶೈಲಜಾ ಉಪಸ್ಥಿತರಿದ್ದರು. ಈಗ ಜಾಹೀರಾತು.
ಪ್ರತಿ ಕ್ಯಾರೆಟ್ ವಜ್ರದ ಖರೀದಿಯ ಮೇಲೆ ಪಡೆಯಿರಿ ರೂಪಾಯಿ ಏಳು ಸಾವಿರದ ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಮತ್ತು ಮೂರು ಲಕ್ಷದವರೆಗಿನ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ. ಡಿಸೆಂಬರ್ ಹನ್ನೊಂದರಿಂದ ಜನವರಿ ಏಳರವರೆಗೆ ಅವಕಾಶ. ಭೀಮಾ ವಜ್ರವು ನಿಮ್ಮಂತೆಯೇ ಕೋಟಿಯಲ್ಲಿ ಒಂದು. ನಮ್ಮ ಎಲ್ಲಾ ಮಳಿಗೆಯಲ್ಲಿ ಮತ್ತು ಭೀಮಾ ಗೋಲ್ಡ್ ಡಾಟ್ ಕಾಮ್ನಲ್ಲಿ ಲಭ್ಯ. ಷರತ್ತುಗಳು ಅನ್ವಯ.
Ooh wee, yes Lord, Hobby, we gone, that's it, stay low, I feel, yes Lord, Happy.
Kalyan Jewellers end of year sale. Enjoy flat fifty percent off on making charges on all products. Offer valid till thirty-first December only. Conditions apply.
ನಮಸ್ಕಾರ, ನಾನು ಡಾಕ್ಟರ್ ಸೌಮ್ಯ ದಿನೇಶ್, ಸಂತಸ I V F ಸಂಸ್ಥೆಯ ನಿರ್ದೇಶಕಿ. ಕಳೆದ ಹದಿನೈದು ವರ್ಷಗಳಿಂದ ಸಂತಸ ಸಂಸ್ಥೆ ಕರ್ನಾಟಕದ ಜನತೆಗೆ, ಅದರಲ್ಲೂ ಮಕ್ಕಳಿಲ್ಲದ ದಂಪತಿಗಳಿಗೆ ತನ್ನ ಸಮರ್ಪಿತ ಸೇವೆಗಳಿಂದ ತುಂಬ ಹೆಸರನ್ನು ಮಾಡಿದೆ. ನಮ್ಮಲ್ಲಿ ಅತ್ಯಂತ ಪಾರದರ್ಶಕವಾಗಿ ಚಿಕಿತ್ಸೆಯನ್ನು ನೀಡ್ತೀವಿ. ಅತ್ಯಾಧುನಿಕ ಚಿಕಿತ್ಸೆಗಳು ಅಂತಂದರೆ ಅಮೇರಿಕಾ, ಇಂಗ್ಲೆಂಡಲ್ಲಿ ಏನು ದೊರಕ್ತಾ ಇದೆ ಇವಾಗ ಮಕ್ಕಳಿಲ್ಲದ ದಂಪತಿಗಳಿಗೆ, ಅಂತಹ ಅತ್ಯುನ್ನತ ಚಿಕಿತ್ಸೆಗಳನ್ನು ಸಹ ನಮ್ಮ ಹಾಸನ ಜಿಲ್ಲೆಯಲ್ಲಿ ಮೊದಲನೇ ಬಾರಿಗೆ ನಾವು ಪರಿಚಯ ಮಾಡಿದ್ದೀವಿ. ಮನೆ ಹತ್ರನೇ ದೊರಕಿಸ್ಕೊಡ್ತಾ ಇದ್ದೀವಿ. ಇದು ಬಹಳ ಹೆಮ್ಮೆಯ ವಿಚಾರ. ಸಂತಸ ಸಂಸ್ಥೆಗೆ ಹದಿನೈದನೇ ವರ್ಷ ತುಂಬಿರೋಂತಹ ಸಂತೋಷಕರವಾದ ಸಂದರ್ಭದಲ್ಲಿ ನಾವು ಮಕ್ಕಳಿಲ್ಲದಿರೋ ದಂಪತಿಗಳಿಗೆ ಒಂದು ಉಚಿತವಾದ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಆ ದಂಪತಿಗಳಿಗೆ ತುಂಬ ವರ್ಷದಿಂದ ಮಕ್ಕಳಿರಲ್ಲ, ಅವ್ರಿಗೆ ಏ ಚಿಕಿತ್ಸೆ ತೊಗೊಂಡಿರ್ತಾರೆ, ಬಟ್ ಆದರೆ ಏನು ಮಾಡಬೇಕು, ಕರೆಕ್ಟಾಗಿ ವರ್ಕ್ ಆಗ್ತಾ ಇಲ್ಲ ಅಂತ ಬೇಜಾರು ಮಾಡ್ಕೋತಾ ಇರ್ತಾರೆ. ಅಂತಹ ದಂಪತಿಗಳಿಗೆ ನಾವು ಮಾರ್ಗದರ್ಶನ ಕೊಡ್ತೀವಿ. ಏನು ಮಾಡಿಸ್ಕೊಂಡ್ರೆ ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಉಚಿತವಾಗಿ ಹೇಳ್ಕೊಡ್ತೀವಿ. ಪರೀಕ್ಷೆ, ಸಮಾಲೋಚನೆ ಎಲ್ಲ ಇರುತ್ತೆ. ಪುರುಷರಿಗೆ ಉಚಿತವಾಗಿ ವೀರ್ಯ ಪರೀಕ್ಷೆ ಸಹ ಇರುತ್ತೆ. ಮತ್ತು ಸಮಾಜಕ್ಕೆ ಏನಾದ್ರು ಒಂದು ಒಳ್ಳೇದು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸಂತಸ ಸಂಸ್ಥೆ ಐದು ದಂಪತಿಗಳಿಗೆ ಉಚಿತವಾಗಿ I V F ಪ್ಯಾಕೇಜನ್ನು ಸಹ ನೀಡ್ತಾ ಇದೆ. ಈ ಸಂದರ್ಭದಲ್ಲಿ ಈ ಶಿಬಿರವನ್ನು ನಾವು ಮಕ್ಕಳಿಲ್ಲದ ದಂಪತಿಗಳಿಗೆ ಹಾಸನಲ್ಲಿ ಡಿಸೆಂಬರ್ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕು ಮಾಡ್ತಾ ಇದ್ದೀವಿ. ಅದೇ ರೀತಿ ಮೈಸೂರಿನ ಜನತೆಗೆ ಸಹಕಾರ ಆಗಲಿ ಅಂತ ಅಂದ್ಬಿಟ್ಟು ಇಪ್ಪತ್ತೇಳು ಡಿಸೆಂಬರ್ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನೇ ತಾರೀಕು ಈ ಶಿಬಿರನ ನಡೆಸ್ತಾ ಇದ್ದೀವಿ. ಈ ಅವಕಾಶನ ಮಕ್ಕಳಿಲ್ಲದಿರೋ ದಂಪತಿಗಳು ಖಂಡಿತವಾಗೂ ಉಪಯೋಗ ಮಾಡ್ಕೊಳ್ಳಿ, ನಿಮ್ಮ ಮಡಲನ್ನು ತುಂಬಿಸ್ಕೊಳ್ಳಿ ಅಂತ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ರತ್ನಂ ಸಿಲ್ಕ್ಸ್ ಹಾಸನದ ಜನಮನ ಗೆದ್ದಿರುವ ನಂಬರ್ ಒನ್ ರೇಷ್ಮೆ ಹಾಗೂ ಫ್ಯಾನ್ಸಿ ಸೀರೆಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ನಮ್ಮಲ್ಲಿ ಮಹಿಳೆಯರ ಮನಸೂರೆಗೊಳ್ಳುವ Kanchipuram silk sarees, Mysuru silks, pure Banaras silks, fancy ಹಾಗೂ cotton sarees, K S I C grade crepe silk, suiting and shirting ಇನ್ನು ಹಲವಾರು ಬಗೆಯ ಸೀರೆಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ದೊರೆಯುತ್ತವೆ. ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲೂ ಹೋಲ್ಸೇಲ್ ದರದಲ್ಲಿ ಮಾರಾಟ. ಗ್ರಾಹಕರಿಗೆ ಪಾರ್ಕಿಂಗ್ ಹಾಗೂ ಶೌಚಾಲಯದ ವ್ಯವಸ್ಥೆಯೂ ಲಭ್ಯ. ಭೇಟಿ ಕೊಡಿ Ratnam Silks, opposite to Rangalakshmi Hospital, next to N C C office, R C Road, Hassan. Phone number nine one six four two one zero six double nine ಹಾಗೂ zero eight one seven two two nine six three double nine.
ಎಲ್ಲರೂ ಕೂಡ ಹೊಸ ವರ್ಷ ಟ್ವೆಂಟಿ ಟ್ವೆಂಟಿ ಫೋರ್ನ ಹೇಗೆ welcome ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಇಲ್ಲಿದೆ ನಿಮ್ಗೊಂದು perfect event. Varun Mansion presents twenty twenty four New Year Party, the best event of the year. ಇದೇ ತಿಂಗಳ ಡಿಸೆಂಬರ್ ಮೂವತ್ತೊಂದರಿಂದ live music, drinks, games, fun activities, lucky draw, cake cutting, unlimited veg and non veg buffet ಕೂಡ ಇದೆ. ಜೊತೆಗೆ ಕಾಂಪ್ಲಿಮೆಂಟರಿ ಡ್ರಿಂಕ್ಸ್ ಅನ್ನು ಕೂಡ ಕೊಡ್ತಿದ್ದಾರೆ. ಐದು ವರ್ಷ ಮೇಲ್ಪಟ್ಟ ಮತ್ತು ಹದಿನೈದು ವರ್ಷ ಒಳಪಟ್ಟ ಮಕ್ಕಳಿಗೆ ಎಂಟ್ರಿ ಫೀ ಕೇವಲ ಏಳ್ನೂರ ಐವತ್ತು ರೂಪಾಯಿ. ಕಪಲ್ಗಳಿಗೆ ಎಂಟ್ರಿ ಫ್ರೀ ಎರಡ್ ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ. ಸಿಂಗಲ್ ಆಗಿದ್ರೆ ಟೆನ್ಷನ್ ಯಾಕೆ? ನಿಮಗೂ ಕೂಡ ಎಂಟ್ರಿ ಫೀ ಕೇವಲ ಸಾವಿರದ ನಾನೂರ ತೊಂಬತ್ತೊಂಬತ್ತು. ಹೆಚ್ಚಿನ ಮಾಹಿತಿಗಾಗಿ phone number nine three six four zero double one seven four seven.
Shri Hasanamba Granites and Ceramics, Jayanagar ಒಂದನೇ ಹಂತ, ರಿಂಗ್ ರಸ್ತೆ, ಹಾಸನ. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತ tiles, vitrified, sanitary accessories, ceramics, appliances, modular kitchens, natural stones, wooden finishing, bathroom fittings, luxury collections, ಹೀಗೆ ಇಪ್ಪತ್ತಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳ ಔಟ್ಲೆಟ್ ಉಳ್ಳ ಕರ್ನಾಟಕದ ಏಕೈಕ ಪ್ರತಿಷ್ಠಿತ showroom Shri Hasanamba Granites and Ceramics. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine seven four double two eight three triple two, nine one six four one eight three triple two, nine five three eight one six one three one two. Shri Hasanamba Granites and Ceramics, Jayanagar ಒಂದನೇ ಹಂತ, ರಿಂಗ್ ರಸ್ತೆ, Hassan.
Kans Gold and Diamonds, Subhash Square, B M Road, Hassan. ಪರಿಶುದ್ಧವಾದ ಚಿನ್ನ, ಬೆಳ್ಳಿ ಹಾಗೂ ವಜ್ರಾಭರಣಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ನುರಿತ ಕುಶಲಕರ್ಮಿಗಳಿಂದ ನಿಮ್ಮ ಮನಸೂರೆಗೊಳ್ಳುವ ಆಭರಣಗಳ ತಯಾರಿಕೆ. ನಗರದ ಹೃದಯ ಭಾಗದಲ್ಲಿ ವಿಶಾಲವಾದ ಮಳಿಗೆಯನ್ನ ಹೊಂದಿದ್ದು ಗ್ರಾಹಕರಿಗೆ ನಿರಂತರ ಸೇವೆ ನೀಡುತ್ತಿದೆ. ಕ್ರಿಸ್ಮಸ್ ಹಾಗೂ ಹೊಸ ವರ್ಷವನ್ನ ಆಚರಿಸಿ ಕನ್ಸ್ ಗೋಲ್ಡ್ ಅಂಡ್ ಡೈಮಂಡ್ಸ್ನ ಅತ್ಯಾಕರ್ಷಕ ಕೊಡುಗೆಗಳೊಂದಿಗೆ. ಚಿನ್ನಾಭರಣಗಳ ವೇಸ್ಟೇಜ್ನ ಮೇಲೆ ಪಡೆಯಿರಿ ಶೇಕಡಾ ಇಪ್ಪತ್ತರ ರಿಯಾಯಿತಿ, ಡೈಮಂಡ್ನ ಬೆಲೆಯ ಮೇಲೆ ಪಡೆಯಿರಿ ಶೇಕಡಾ ಮೂವತ್ತರ ರಿಯಾಯಿತಿ ಹಾಗೂ ಬೆಳ್ಳಿ ವಸ್ತುಗಳ ಎಂಆರ್ಪಿಯ ಮೇಲೆ ಪಡೆಯಿರಿ ಶೇಕಡಾ ಹದಿನೈದರ ರಿಯಾಯಿತಿ. ಜೊತೆಗೆ ಮಂತ್ಲಿ ಸ್ಕೀಮ್, ಮಾಸಿಕ ಉಳಿತಾಯ ಯೋಜನೆಯ ಸದಸ್ಯತ್ವದೊಂದಿಗೆ ನೆಚ್ಚಿನ ಚಿನ್ನಾಭರಣಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಭೇಟಿ ಕೊಡಿ Kans Gold and Diamonds, Subhash Square, B M Road, Hassan. Phone numbers nine double zero eight two double nine five six zero ಹಾಗೂ zero eight one seven two four five two five nine zero.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಮಕ್ಕಳಿಗೆ ಉತ್ತಮ ಸಂಸ್ಕಾರ ಕಲಿಸಿದರೆ ಮುಂದೆ ಸಮಾಜದಲ್ಲಿ ಉತ್ತಮ ಜೀವನ ಸಾಗಿಸಬಹುದೆಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಜುಳಾ ಸಲಹೆ ನೀಡಿದರು. ನಗರದ ಸ್ಕೌಟ್ ಅಂಡ್ ಗೈಡ್ಸ್ ಭವನದಲ್ಲಿ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ತಾಲೂಕು ಸಂಸ್ಥೆಯಿಂದ ಹಮ್ಮಿಕೊಳ್ಳಲಾಗಿದ್ದ ತಾಲೂಕು ಮಟ್ಟದ ಸ್ಕೌಟ್ ಮಾಸ್ಟರ್ ಗೈಡ್ಸ್ ಕ್ಯಾಪ್ಟನ್ ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪಿಜಿಆರ್ ಸಿಂಧ್ಯಾ ಅವರು ಗೃಹ ಮಂತ್ರಿ ಆದವರು, ಇಷ್ಟ ಬಂದ ಹಾಗೆ ಅವರು ಇರಬಹುದಿತ್ತು. ಆದರೆ ಸಮಯ ವ್ಯರ್ಥ ಮಾಡದೆ ಸ್ಕೌಟ್ ಅಂಡ್ ಗೈಡ್ಸ್ನಲ್ಲಿ ರಾಜ್ಯದ ಮುಖ್ಯ ಆಯುಕ್ತರಾಗಿ ಸೇವಾ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ. ಈ ಇಳಿ ವಯಸ್ಸಿನಲ್ಲೂ ಸಾಮಾಜಿಕ ಚಟುವಟಿಕೆಯಲ್ಲಿ ತೊಡಗಿರುವುದು ಯುವಕ ಯುವತಿಯರಿಗೆ ಸ್ಫೂರ್ತಿದಾಯಕವಾಗಿದ್ದಾರೆ. ಅವರೇ ಅಷ್ಟೊಂದು ಸೇವೆಯಲ್ಲಿ ತೊಡಗಿರುವಾಗ ನಾವುಗಳು ಅವರ ದಾರಿಯಲ್ಲಿ ಸಾಗಬೇಕೆಂದು ಕಿವಿಮಾತು ಹೇಳಿದರು.
ಸಿಂಧ್ಯಾ ಅವರು ಗೃಹ ಮಂತ್ರಿಗಳಾಗಿದ್ದವರು. ಅವರು ಬೇಕಾದ್ರೆ ಆರಾಮಾಗಿ ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದಿತ್ತು, ಯಾಕೆ ರಿಸ್ಕ್ ಅನ್ಕೊಂಡು ಮನೇಲಿ ಇರ್ಬೋದಿತ್ತು. ಆದ್ರೆ ಅವರು ನಮ್ಮ ರಾಜ್ಯದ ಸ್ಕೌಟ್ಸ್ ಮತ್ತೆ ಗೈಡ್ನ ಅಧ್ಯಕ್ಷರಾಗಿ, ಮುಖ್ಯ ಆಯುಕ್ತರಾಗಿ, ಅದು ಮತ್ತೆ ಅವ್ರಿಗೆ ಏಜು ಆಗಿದೆ. ಅವರು ಅಲ್ಲಿ ಬಂದು ಹೇಳ್ತಾ ಇದ್ರು, ನಾನು ಮಂಗಳೂರಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಅಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಬಂದೆ ಅಂತ ಹೇಳಿದ್ರು. ನಿಜವಾಗ್ಲೂ ನಾನು ಅವತ್ತು ನನ್ನ ಮನಸ್ಥಿತಿನ ನನಗೆ ಬದಲಾಯಿತು. ಆ ಒಂದು ಅಷ್ಟು ವಯಸ್ಸಾಗಿರುವಂಥವ್ರು ಒಂದು ಸಮಾಜಮುಖಿ ಸೇವೆಯಲ್ಲಿ ತೊಡಗಿಸ್ಕೋಬೇಕು, ವಿದ್ಯಾರ್ಥಿಗಳನ್ನ ಒಂದು ಒಳ್ಳೆ ಪಥದಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಅವ್ರು ಎಷ್ಟು ಸೇವಾ ಮನೋಭಾವನೆಯಿಂದ ಮಾಡ್ಬೇಕಾದ್ರೆ, ಇನ್ನು ನಾವು ಸರ್ವಿಸಲ್ಲಿರುವಂಥವ್ರು ನಾವು ಯಾಕೆ ಹಿಂದೆ ಹೆಜ್ಜೆ ಇಡಬೇಕು ಅಂತ ಅವತ್ತು ನಾನು ಅನ್ಕೊಂಡೆ. ಅವ್ರು ನನ್ಗೆ ಹೇಳಿದ್ರು, ಮೇಡಮ್ ನೀವು ನಮ್ಮ ಸ್ಕೌಟ್ಸ್ ಅಂಡ್ ಗೈಡ್ಸ್ಗೆ ತುಂಬಾ ಪ್ರಾಮಿನೆನ್ಸ್ ಕೊಡಬೇಕು, ನೀವು ತಾಲೂಕು ಹಂತದಲ್ಲಿ ಬಿ ಒ ಆಗಿದ್ದೀರಾ ಅಂತ ಹೇಳಿದ್ರು. ಅವಾಗ ನಾನು ಹೇಳಿದೆ, ಇಲ್ಲ ಸರ್, ಖಂಡಿತ ನಾನು ಇಷ್ಟು ದಿನಾನೇ ನನ್ನ ಆಲೋಚನೆ ಬೇರೆ ಇತ್ತು ಸ್ಕೌಟ್ಸ್ ಅಂಡ್ ಗೈಡ್ಸ್ ಬಗ್ಗೆ. ನಾನು ಇನ್ನು ಮುಂದೆ ತುಂಬಾ ಹಂಡ್ರೆಡ್ ಪರ್ಸೆಂಟು ನಾನು ಏನು ನನ್ನಿಂದ ಎಫರ್ಟ್ ಬೇಕು, ಶಾಲೆಗಳಲ್ಲಿ ಯೂನಿಟ್ಸ್ ತೆರೆಯೋದಕ್ಕೆ ನಿಮ್ಗೆ ಏನು ನನ್ನಿಂದ ಸಹಕಾರ ಬೇಕು ಅದೆಲ್ಲದನ್ನು ನಾನು ಖಂಡಿತ ಕೊಡ್ತೀನಿ ಸರ್ ಅಂತ ಹೇಳಿದ್ದೀನಿ, ಸರ್ಗೆ ಪ್ರಾಮಿಸ್ ಮಾಡಿದ್ದೀನಿ. ಹಾಗೆ ಅವತ್ತು ನಮ್ಮ ರಿಟೈರ್ಡ್ ಡೈರೆಕ್ಟರ್, ನಮ್ಮ ಶಿಕ್ಷಣ ಇಲಾಖೆಯ ಗಂ ಗಂಗಪ್ಪಗೌಡರು ಬಂದಿದ್ರು. ಅವರು ಅಷ್ಟೇ, ಅವರು ನನಗೆ ಹೇಳಿದ್ರು, ಮೇಡಮ್ ನೀವು ತಾಲೂಕು ಹಂತದಲ್ಲಿ ಏನಿರ್ತೀರಾ, ಬಿ ಒ ಇರ್ತೀರಾ, ನಿಮ್ಮ ಕೈಯಲ್ಲಿ ತುಂಬಾ ಮಾಡೋದಕ್ಕಾಗತ್ತೆ, ಮಾಡಿ ಮೇಡಮ್, ಶಾಲೆಗಳಲ್ಲಿ ಪ್ರತಿಯೊಂದು ಶಾಲೆಯಲ್ಲೂ ಯೂನಿ ಯೂನಿಟ್ ಓಪನ್ ಮಾಡಿ ಅಂತ ಹೇಳಿದ್ರು. ಖಂಡಿತ ನಾನು ನಿಮ್ಮ ಸ್ಕೌಟ್ಸ್ ಅಂಡ್ ಗೈಡ್ಸಿಗೆ ಏನೇನು ಸಹಕಾರ ಬೇಕು ಖಂಡಿತ ಮಾಡೋಣ. ನಮ್ಮ ಇವತ್ತಿನ ಪ್ರಪಂಚದಲ್ಲಿ ಅಥವಾ ಇವತ್ತಿನ ಸಿಚುಯೇಷನ್ ಅಲ್ಲಿ, ಅದು ಬೇರೆ ಕಂಟ್ರಿನಲ್ಲಿ ನನ್ಗೆ ಏನಾಗ್ತಿದೆ ಅಂತ ಗೊತ್ತಿಲ್ಲ, ಅದರಲ್ಲೂ ನಮ್ಮ ಇಂಡಿಯಾದಲ್ಲಿ, ಅದರಲ್ಲೂ ನಮ್ಮ ಹಾಸನಲ್ಲಿ ಕಂಪೇರ್ ಮಾಡಿದ್ರೆ ನಮ್ಮ ಮಕ್ಕಳಿಗೆ ನಾವು ತುಂಬಾ ಸಂಸ್ಕಾರಗಳನ್ನ ಕಲಿಸ್ಕೊಡ್ಬೇಕಾಗಿದೆ. ಎಲ್ಲ ಸಿಕ್ಕಿದೆ ನಮ್ಮ ನಮ್ಗೆ.
ಏನು ಅಂದ್ರೆ ಇನ್ ಮುಂದೆ ಆ ಸಂಸ್ಕಾರಯುತವಾಗಿ ಬಾಳುವಂಥದ್ದನ್ನ ಕಲಿಸ್ಕೊಡ್ಬೇಕಾಗಿದೆ. ಮತ್ತೆ ಸೇವಾ ಮನೋಭಾವನೆ ಮೇಯ್ನ್ ಆಗಿ ನಾವು ಕಲಿಸ್ಬೇಕಾಗಿರೋದು ಸೇವಾ ಮನೋಭಾವನೆ, ಸರ್ವಿಸ್ ಮೈಂಡ್ ಕಲಿಸ್ಬೇಕಾಗಿದೆ. ಅದನ್ನ ಕಲಿಸೋದಕ್ಕೆ ಇದು ಒಂದು ಒಳ್ಳೆ ಪ್ಲಾಟ್ಫಾರ್ಮ್. ಸ್ಕೌಟ್ಸ್ ಅಂಡ್ ಗೈಡ್ಸ್ ಏನಿದೆ ಅದು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅಂತ ನಾನು ಅನ್ಕೊಂಡಿದ್ದೀನಿ. ಖಂಡಿತ ಆ ಮಕ್ಕಳನ್ನ ಒಂದು ಒಳ್ಳೆ ಉತ್ತಮ ಪ್ರಜೆಗಳನ್ನಾಗಿ ರೂಪಿಸೋದಕ್ಕೆ ನೀವು ಏನೆಲ್ಲ ಕಾರ್ಯ ಯೋಜನೆಗಳನ್ನ ಹಾಕೊಂಡಿದ್ದೀರಿ, ನನ್ನಿಂದ ಏನ್ ಸಹಕಾರ ಬೇಕು ಅದು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ನಿಮಗೆ ಭರವಸೆನೆ ಕೊಡ್ತಾ ಇದ್ದೀನಿ.
ಸಮಾವೇಶದಲ್ಲಿ ಸ್ಕೌಟ್ಸ್ ಅಂಡ್ ಗೈಡ್ಸ್ ಜಿಲ್ಲಾ ಆಯುಕ್ತರಾದ ಜಯರಮೇಶ್, ಜಿಲ್ಲಾ ತರಬೇತಿ ಆಯುಕ್ತರಾದ ಎಂಎಸ್ ಪ್ರಕಾಶ್, ತಾಲೂಕು ಕಾರ್ಯದರ್ಶಿ ಬಿಎಸ್ ವನಜಾಕ್ಷಿ, ಜಿಲ್ಲಾ ಕಾರ್ಯದರ್ಶಿ ಸುರೇಶ್ ಗುರೂಜಿ, ತಾಲೂಕು ಉಪಾಧ್ಯಕ್ಷ ಮನುಶೇಖರ್, ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿ ವೇದಣ್ಣ, ತಾಲೂಕು ಜಂಟಿ ಕಾರ್ಯದರ್ಶಿ ಶುಭಮಂಗಳ, ಪ್ರಿಯಾಂಕಾ ಉಪಸ್ಥಿತರಿದ್ದರು. ಕಸ ವಿಲೇವಾರಿ ಘಟಕ ನಿರ್ಮಾಣದ ಹಂತದಲ್ಲಿದ್ದು ಕಸ ಸುರಿಯಲು ಸೂಕ್ತ ಸ್ಥಳ ಕಾಣದ ಪುರಸಭಾ ಅಧಿಕಾರಿಗಳು ದಿನನಿತ್ಯ ಸಂಗ್ರಹವಾಗುವ ತ್ಯಾಜ್ಯವನ್ನ ಸಂಗ್ರಹಿಸುವ ವಾಹನಗಳು ಸುಭಾಷ್ ಮೈದಾನದ ಪಕ್ಕ ಇರುವ ಹೇಮಾವತಿ ನದಿಯ ದಡದಲ್ಲಿ ಕಸವನ್ನು ತಂದು ಸುರಿಯುತ್ತಿದ್ದಾರೆ. ನದಿಯ ದಡದಲ್ಲಿ ಗುಂಡಿಯನ್ನು ತೋಡಿ ಕಸವನ್ನ ಹಾಕಿ ಮಣ್ಣು ಮುಚ್ಚಲಾಗುತ್ತಿದೆ. ನದಿಯಿಂದ ಐವತ್ತು ಮೀಟರ್ ಅಂತರದಲ್ಲಿರುವ ಈ ಕಸದ ರಾಶಿಯಿಂದ ನಿರ್ಗಮಿಸುತ್ತಿರುವ ಕಲುಷಿತ ನೀರು ಹರಿದು ನದಿಗೆ ಸೇರುತ್ತದೆ. ಅಲ್ಲದೆ ಸ್ವಲ್ಪ ಮಳೆ ಬಂದರೂ ರಾಶಿ ಹಾಕಿರುವ ಕಸ ನದಿಗೆ ಸೇರುತ್ತದೆ. ಅಲ್ಲದೆ ನದಿಯ ನೀರಿನ ಮಟ್ಟ ಸ್ವಲ್ಪ ಏರಿಕೆಯಾದರೂ ಗುಂಡಿಯಲ್ಲಿ ಹೂತು ಹಾಕಿರುವ ಕಸ ನದಿಯನ್ನ ಸೇರಿ ನೀರನ್ನ ಕಲುಷಿತಗೊಳಿಸುತ್ತದೆ. ಕಸವು ಕೊಳೆತು ವಾಸನೆ ಬರುತ್ತಿದ್ದು, ಇದು ಹೇಮಾವತಿ ನದಿಗೆ ಸೇರಿದರೆ ಈ ನದಿಯ ನೀರನ್ನು ಕುಡಿಯುವ ಜನರು ಹಾಗೂ ಪ್ರಾಣಿ ಪಕ್ಷಿಗಳು ಸಾಂಕ್ರಾಮಿಕ ಕಾಯಿಲೆಗಳಿಗೆ ತುತ್ತಾಗಲಿದ್ದಾರೆ ಹಾಗೂ ವ್ಯವಸಾಯಕ್ಕೆ ಬಳಸುವುದರಿಂದ ಪರಿಸರಕ್ಕೂ ಭಾರಿ ಹಾನಿಯಾಗಲು ದಾರಿ ಮಾಡಿಕೊಡುತ್ತದೆ. ಶುದ್ಧ ನೀರು, ಶುದ್ಧ ಗಾಳಿ ಹಾಗೂ ಶುದ್ಧ ಬೆಳಕಿಗಾಗಿ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಕೈಗೊಳ್ಳುತ್ತಾ ಇದ್ದರೂ ಕೂಡ ಪುರಸಭೆಯ ಬೇಜವಾಬ್ದಾರಿ ಕೆಲಸದಿಂದ ಸಕಲೇಶಪುರದ ಪಟ್ಟಣದ ಜನರು ಕಲುಷಿತ ನೀರನ್ನ ಕುಡಿಯುವ ಜೊತೆಗೆ ಅನಾರೋಗ್ಯಕ್ಕೆ ತುತ್ತಾಗುವುದು ನಿಜ. ಇಂತಹ ಅವೈಜ್ಞಾನಿಕ ಬೇಜವಾಬ್ದಾರಿ ಕೆಲಸವನ್ನ ಕೂಡಲೇ ನಿಲ್ಲಿಸಿ ಪಟ್ಟಣದ ಜನರ ಆರೋಗ್ಯ ಹಿತದೃಷ್ಟಿಯಿಂದ ಶಾಸಕರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳ ಪರಿಶೀಲಿಸಿ ಈ ವಿಲೇವಾರಿಯನ್ನ ನಿಲ್ಲಿಸಬೇಕು. ತಮ್ಮ ಮನೆಗಳಲ್ಲಿ ಪ್ರತಿಯೊಬ್ಬರೂ ಸಿರಿಧಾನ್ಯವನ್ನ ಬಳಸುವುದರ ಮೂಲಕ ದೇಹದ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದೆಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪೂರ್ಣಿಮಾ ಕರೆ ನೀಡಿದರು. ನಗರದ ಜಿಲ್ಲಾ ಕ್ರೀಡಾಂಗಣದ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕೃಷಿ ಇಲಾಖೆ, ಕೃಷಿ ಕಾಲೇಜು ಹಾಗೂ ಹಾಸನ ಲಯನ್ಸ್ ಕ್ಲಬ್ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸಿರಿಧಾನ್ಯ ಬಳಕೆ ಕುರಿತು ಅರಿವು ಮೂಡಿಸುವ ಜಾಥವನ್ನ ಹಸಿರು ಬಾವುಟ ಪ್ರದರ್ಶನ ಮಾಡುವುದರ ಮೂಲಕ ಉದ್ಘಾಟಿಸಿದರು. ಸಿರಿಧಾನ್ಯಗಳು ಪೋಷಣೆಗೆ ಅವಶ್ಯವಿರುವ ಎಲ್ಲ ಪೋಷಕಾಂಶಗಳನ್ನು ಸಾಕಷ್ಟು ಪ್ರಮಾಣದಲ್ಲಿ ಹೊಂದಿದೆ. ಸಿರಿಧಾನ್ಯದ ಬೆಳೆಗಳು ಅತಿ ಕಡಿಮೆ ಮಳೆ ಬೀಳುವ ಮಳೆಯಾಶ್ರಿತ ಪ್ರದೇಶದಲ್ಲಿ, ಕಡಿಮೆ ಫಲವತ್ತತೆ ಹೊಂದಿದ ಭೂಮಿಗಳಲ್ಲಿ ಹಾಗೂ ಬರಗಾಲಕ್ಕೆ ತುತ್ತಾಗುವ ಪ್ರದೇಶಗಳಲ್ಲಿ ಈ ಸಿರಿಧಾನ್ಯಗಳು ಆಸರೆಯಾಗುತ್ತವೆ. ಸಿರಿಧಾನ್ಯಗಳು ಪೋಷಕಾಂಶಗಳ ಇವುಗಳನ್ನು ದಿನನಿತ್ಯ ಬಳಸುವುದರಿಂದ ಹಲವಾರು ರೋಗಗಳಾದ ರಕ್ತದ ಒತ್ತಡ, ಮಧುಮೇಹವನ್ನು ತಡೆಗಟ್ಟಬಹುದು. ಕಾರ್ಯಕ್ರಮದಲ್ಲಿ ಸಿರಿಧಾನ್ಯಗಳ ಮತ್ತು ಸಾವಯವಗಳ ಜಾಗೃತಿ ಜಾಥವು ಜಿಲ್ಲಾ ಕ್ರೀಡಾಂಗಣದಿಂದ ಹೊರಟು ಸಾಲ್ಗಾಮಿ ರಸ್ತೆ, ಸಹ್ಯಾದ್ರಿ ವೃತ್ತ, ಮಹಾವೀರ ವೃತ್ತದಿಂದ ಹೇಮಾವತಿ ಪ್ರತಿಮೆ ಮುಂಭಾಗ ಮುಕ್ತಾಯಗೊಂಡಿತು.
ಜಾಥಾದಲ್ಲಿ ಜಂಟಿ ಕೃಷಿ ನಿರ್ದೇಶಕರಾದ ಎಂಎನ್ ರಾಜಸುಲೋಚನಾ, ಕೃಷಿಕ ಸಮಾಜದ ಜಿಲ್ಲಾಧ್ಯಕ್ಷ ತಮ್ಲಾಪುರ ಕೃಷ್ಣೇಗೌಡ, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಇ ಕೃಷ್ಣೇಗೌಡ, hassan ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಎಚ್ ಕೆ ನಾಗೇಶ್, ಇಲಾಖೆಯ ಕೋಕಿಲಾ, ಗೃಹ ವಿಜ್ಞಾನ ಕಾಲೇಜು ಪ್ರಾಂಶುಪಾಲೆ ಲೀಲಾವತಿ, ಜಿಲ್ಲಾ ವಾರ್ತಾಧಿಕಾರಿ ಮೀನಾಕ್ಷಿ ಹಾಜರಿದ್ದರು. ವಿಶೇಷ ಚೇತನ ಮಕ್ಕಳಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸುವ ಸಲುವಾಗಿ ನಾವುಗಳು ತೋರುವ ವಿಶೇಷ ಕಾಳಜಿ ಹಾಗೂ ಅವರ ಸಮಸ್ಯೆಗಳ ಕುರಿತು ಅವರಲ್ಲಿ ಸಕಾರಾತ್ಮಕವಾಗಿ ಮಾತನಾಡುತ್ತಾ ಅವರಲ್ಲಿ ಕೀಳರಿಮೆ ಉಂಟಾಗದಂತೆ ಅವರ ಶೈಕ್ಷಣಿಕ ಬೆಳವಣಿಗೆ ಮತ್ತು ಶಿಕ್ಷಣಕ್ಕೆ ಅಗತ್ಯವಾದ ಸೌಲಭ್ಯಗಳನ್ನು ಒದಗಿಸುವ ಜವಾಬ್ದಾರಿ ನಮ್ಮದಾಗಿರುತ್ತದೆ ಎಂದು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರಾಜೇಶ್ ತಿಳಿಸಿದರು. ತಾಲೂಕಿನ ಸಂಕನಹಳ್ಳಿ ಗ್ರಾಮದಲ್ಲಿ ಗ್ರಾಮ ಆರೋಗ್ಯ ಯೋಜನೆಯಡಿ ಪಡುವಲಹಿಪ್ಪೆ ಸಮುದಾಯ ಆರೋಗ್ಯ ಕೇಂದ್ರದ ಸಹಕಾರದಲ್ಲಿ ಆಯೋಜನೆ ಮಾಡಿದ್ದ ವಿಶೇಷ ಚೇತನ ಮಕ್ಕಳು ಹಾಗೂ ಗ್ರಾಮಸ್ಥರಿಗೆ ಆರೋಗ್ಯ ತಪಾಸಣೆ ಮತ್ತು ಅರಿವಿನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೈಗೊಳ್ಳುವ ಈ ರೀತಿಯ ಕಾರ್ಯಕ್ರಮಗಳಲ್ಲಿ ಪೋಷಕರು ಭಾಗವಹಿಸಿ ಸರ್ಕಾರದ ಸೌಲಭ್ಯಗಳು, ಸಲಹೆ, ಮಾರ್ಗದರ್ಶನದ ಬಗ್ಗೆ ತಿಳಿದುಕೊಂಡು ವಿಶೇಷ ಮಕ್ಕಳ ಪ್ರಗತಿಗೆ ಕಾಳಜಿ ತೋರುವಂತೆ ಸಲಹೆ ನೀಡಿದರು.
ಪುರ ಸಮುದಾಯ ಆರೋಗ್ಯ ಕೇಂದ್ರ ಪಡುವಲಹಿಪ್ಪೆ, ಗ್ರಾಮ ಪಂಚಾಯಿತಿ ಸಂಕನಹಳ್ಳಿ ಮತ್ತು ಇವರ ಆಶ್ರಯದಲ್ಲಿ, ಸಮುದಾಯದ ರಹಿತ ಸ್ವಯಂ ಸೇವಾ ಸಂಘಗಳ ಆಶ್ರಯದಲ್ಲಿ ಈ ಒಂದು ಹೆಲ್ತ್ ಕ್ಯಾಂಪ್ನ ಇವತ್ತು ಮಾಡ್ತಾ ಇದ್ದೇವೆ. ಈ ಒಂದು ಕ್ಯಾಂಪ್ನ ಮುಖ್ಯ ಉದ್ದೇಶ ಏನಪ್ಪಾ ಅಂದರೆ, ವಿಶೇಷ ಚೇತನರಿಗೆ ಒಂದು ಆರೋಗ್ಯ ತಪಾಸಣೆ ಮಾಡಿ ಅವರ ಒಂದು ಆರೋಗ್ಯ ಸಮಸ್ಯೆ ಏನಿದೆ ಅಂತಕ್ಕಂಥದ್ದನ್ನು ಅವರ ಮನೆ ಹತ್ರನೇ, ಅವ್ರ ಊರಿನಲ್ಲೇ ಬಂದು ಕ್ಯಾಂಪ್ ಮಾಡಿ ಬಗೆಹರಿಸ್ತಕ್ಕಂಥ ಒಂದು ಕಾರ್ಯಕ್ರಮ. ಇಲ್ಲಿ ಹಲವರಲ್ಲಿ ವಿಶೇಷ ಚೇತನರಿಗೆ ಕೆಲವು ಟ್ರೀಟ್ಮೆಂಟ್ಗಳು ಬೇಕಾಗ್ತದೆ. ಕೆಲವರು ಕಿವಿ ಸಮಸ್ಯೆ ಇದ್ದವ್ರಿಗೆ ಕಿವಿ ಸಂಬಂಧಪಟ್ಟಂಗೆ, ಮತ್ತು ನಮ್ಮ ಫಿಸಿಯೋಥೆರಪಿಗೆ ಸಂಬಂಧಪಟ್ಟಂಗೆ ಸ್ಟ್ರೋಕ್ ಆದವ್ರಿಗೆ ಅವ್ರಿಗೆ, ಮತ್ತು ಮಾತಾಡೋಕ್ಕೆ ತೊಂದರೆ ಇರೋರಿಗೆ, ಈ ಈ ಹಲವಾರು ರೀತಿಯಾದ ತೊಂದರೆಗಳಿರ್ತವೆ ವಿಶೇಷ ಚೇತನರಿಗೆ. ಕೆಲವ್ರಿಗೆ ಕಿವಿ ಕೇಳಿಸೋದಿಲ್ಲ, ಕೆಲವರು ಮಾತಾಡೋದಕ್ಕೆ ತೊಂದರೆ, ಕೆಲವ್ರಿಗೆ ಓಡಾಡೋಕ್ಕೆ ತೊಂದರೆ. ಆ ನಿಟ್ಟಿನಲ್ಲಿ ಇಲ್ಲಿ ಒಂದು ಈ ಎಲ್ಲ ವಿಶೇಷ ಚೇತನರಿಗೆ ಒಂದು ಸ್ಕ್ರೀನಿಂಗ್ ಮಾಡಿ ಇಲ್ಲಿಂದ ಈ ಮಟ್ಟದಲ್ಲಿ ಏನು ಟ್ರೀಟ್ಮೆಂಟ್ ಆಗ್ತದೆ ಅದನ್ನು ಅದನ್ನು ಇಲ್ಲೇ ಮಾಡ್ತಾರೆ. ಮತ್ತು ಇನ್ನೂ ಹೆಚ್ಚಿನ ಚಿಕಿತ್ಸೆ ಏನಾದರೂ ಬೇಕಾದರೆ ಅವ್ರನ್ನ ಹಾಸನಕ್ಕೆ ಕರ್ಕೊಂಡೋಗಿ ಇಲ್ಲಿಂದ ಪೂಲ್ ಮಾಡಿ ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿ ಕೆಆರ್ ಅನುಪಮ, ಸಂಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಎಂಕೆ ನೀಲಾಮಣಿ, ದಂತ ವೈದ್ಯರಾದ ಡಾಕ್ಟರ್ ನೀಸಾ ಕಲಾದಗಿ, ನೇತ್ರ ವೈದ್ಯರಾದ ಡಾಕ್ಟರ್ ಹೇಮಾವತಿ, hassan ಡಿಡಿಆರ್ಸಿ ಕೇಂದ್ರದ ನವೀನ್ ಕುಮಾರ್, ಪಿಡಿಒ ಜಯಣ್ಣ, ಮಂಜು ಭಾರ್ಗವ, ಗ್ರಾಮ ಆರೋಗ್ಯ ತಾಲೂಕು ಸಂಯೋಜಕ ರಮೇಶ್, ಆರೋಗ್ಯ ನಿರೀಕ್ಷಕ ರಾಮಪ್ರಸಾದ್ ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಸಂಸತ್ ದಾಳಿ ಕುರಿತು ಪ್ರಶ್ನೆ ಮಾಡಿದ್ದಕ್ಕೆ ನೂರ ನಲವತ್ತಾರು ಜನ ಸಂಸದರ ಅಮಾನತು ಖಂಡಿಸಿ ಹಾಸನದಲ್ಲಿ ಕಾಂಗ್ರೆಸ್ನಿಂದ ಪ್ರತಿಭಟನೆ. ಮಾನವೀಯ ಗುಣಗಳು ಮತ್ತು ವಿಶಾಲವಾದ ಹೃದಯ ಶ್ರೀಮಂತಿಕೆಯನ್ನ ನರ್ಸಿಂಗ್ ವಿದ್ಯಾರ್ಥಿಗಳು ಅಳವಡಿಸಿಕೊಳ್ಳಬೇಕು. hassan ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಡೀನ್ ಹಾಗೂ ನಿರ್ದೇಶಕ ಡಾಕ್ಟರ್ ಬಿಸಿ ರವಿಕುಮಾರ್ ಸಲಹೆ.
ಮಕ್ಕಳಿಗೆ ಸಂಸ್ಕಾರ ಕಲಿಸಲು ಸ್ಕೌಟ್ಸ್ ಅಂಡ್ ಗೈಡ್ಸ್ ಉತ್ತಮ ವೇದಿಕೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಜುಳಾ ಹೇಳಿಕೆ. ಮತ್ತು ಸಕಲೇಶಪುರ ಪಟ್ಟಣದ ಮಧ್ಯಭಾಗದಲ್ಲಿ ಹರಿಯುತ್ತಿರುವ ಜೀವನದಿ ಹೇಮಿಯ ಒಡಲು ಕಲುಷಿತಗೊಳಿಸುತ್ತಿರುವ ಪುರಸಭೆ, ಪರಿಸರ ಮತ್ತು ಜಲಚರಗಳ ಜೀವಕ್ಕೆ ಅಪಾಯ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.